ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ 19ನೇ ಮಿನಿ ವ್ಲಾಗ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳುತ್ತಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ವೀಡಿಯೋಸ್ಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ವೀಡಿಯೋನ ವಿಶಾಲ್ ಮಾರ್ಟಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಯಾವುದೇ ರೀತಿ ಟಾಪಿಕ್ ಬೇಡ, ಒಂದು ರ್ಯಾಂಡಮ್ ಆಗಿ ಒಂದು ಫ್ರೆಂಡ್ಲಿ ಮಾತು ಮಾತಾಡೋಣ, ಓಕೆನಾ? ಫ್ರೆಂಡ್ಸ್, ದುಡಿಮೆ ಮತ್ತು ಖರ್ಚು ಇವೆರಡು ನಮ್ಮ ಲೈಫಲ್ಲಿ ತುಂಬ ದೊಡ್ಡ ಪಾತ್ರನ ವಹಿಸ್ಕೊಳ್ಳುತ್ತೆ ಅಲ್ವಾ? ಅಂದರೆ ದುಡಿದ್ರೆ ಮಾತ್ರ ಖರ್ಚು ಮಾಡೋಕ್ಕಾಗೋದು, ಖರ್ಚು ಮಾಡಿದ್ರೆ ಮಾತ್ರ ದುಡಿಬೇಕಾಗುತ್ತೆ ಅಲ್ವಾ? ನಾವು ಖರ್ಚೇ ಮಾಡಲ್ಲ ಅಂದರೆ ದುಡಿಯೋ ಅವಶ್ಯಕತೆನೇ ಇರೋದಿಲ್ಲ ಅಲ್ವಾ ಫ್ರೆಂಡ್ಸ್? ಹಾಗೆ ಕೆಲವೊಂದು ಸರಿ ನಮ್ಮ ಅವಶ್ಯಕತೆಗೆ ತಕ್ಕಂಗೆ ಕೆಲವೊಂದು ವಸ್ತುಗಳನ್ನ ತಗೊಳ್ಳೇಬೇಕಾಗುತ್ತೆ, ತಗೊಳ್ಳೇಬೇಕು. ಒಂದೇ ಸರಿ ನಾವು ನಮ್ಮ ದೊಡ್ಡ ದೊಡ್ಡ ಆಸೆಗಳನ್ನ ಈಡೇರಿಸ್ಕೊಳ್ಳೋಕ್ಕಾಗಲಿಲ್ಲ ಅಂದ್ರೂ ಈ ಥರ ಒಂದು ಸಣ್ಣ ಪುಟ್ಟ ಆಸೆಗಳನ್ನಂತೂ ಈಡೇರಿಸ್ಕೊಳ್ಳೋಷ್ಟು ಶಕ್ತಿನ ದೇವ್ರು ಕೊಟ್ಟೇ ಕೊಟ್ಟಿರ್ತಾರೆ ಅಲ್ವಾ? ಹಾಗೆ ಅಯ್ಯೋ ಅವ್ರಿಗೇನಪ್ಪ ದಿನ ತಗೊಳ್ತಾರೆ ಹಾಗೆ ಹೀಗೆ ಅಂತ ಹೇಳೋರಿಗೆ, ಆಗ ಹೇಳೋರು ಕೂಡ ತಗೊತಾರೆ. ಯಾಕೆ ಹೇಳಿ? ಅವ್ರಿಗೂ ಆಸೆ ಇದ್ದೇ ಇರುತ್ತೆ ಅಲ್ವಾ? ಹಾಗೆ ಹೇಳೋರು ಇನ್ನೂ ಜಾಸ್ತಿ ತಗೊತಾ ಇರ್ತಾರೆ ಅಲ್ವಾ ಫ್ರೆಂಡ್ಸ್? ಓಕೆ, ಏನು ಗೊತ್ತಾ, ಇವಾಗ ಒಂದು ಶಾಪಿಂಗ್ ಸೆಂಟ್ರಿಗೆ ಹೋಗ್ತೀವಿ ಅಂದ್ಕೊಳ್ಳಿ. ಈ ಥರ ಅನುಭವ ನಿಮ್ಗೆ ಯಾರಿಗಾಗಿರುತ್ತೆ ಅಂತ ಒಂದು ತಿಳಿಸಿ. ಯಾವ ಥರ ಅನುಭವ ಅಂತ ಹೇಳಿದ್ರೆ, ಫಸ್ಟು ಒಂದು ಅಂಗಡಿಯೊಳಗೆ ಹೋಗ್ಬೇಕಾದ್ರೆ ನನಗೇನು ಬೇಡಪ್ಪ, ನಾನೇನು ತಗೊಳ್ಳೋದಿಲ್ಲ ಅಂತ ಅಂದ್ಕೊಂಡು ಹೋಗ್ತೀವಿ, ಓಕೆನಾ? ಸ್ವಲ್ಪ ಒಳಗಡೆ ಹೋಗಿ ಒಂದು ರೌಂಡ್ ಶಾಪ್ನೆಲ್ಲ ನೋಡ್ತೀವಿ. ನೋಡಬೇಕಾದ್ರೆ ಚೆನ್ನಾಗಿದೆ ಅಲ್ವಾ ಅಂತ ಅನಿಸುತ್ತೆ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ಏನು ಮಾಡ್ತೀವಿ, ಅಲ್ಲಿರೋ ವಸ್ತುಗಳನ್ನೆಲ್ಲ ಒಂದ್ಸರಿ ಮುಟ್ಟಿ ನೋಡ್ತೀವಿ. ಓ, ಇದ್ರ ರೇಟ್ ಜಾಸ್ತಿ ಆಯ್ತಪ್ಪ, ಇಲ್ಲ ಇದ್ರ ರೇಟ್ ಕಮ್ಮಿ ಇದೆ ಅಂತ ಒಂದು ನಮ್ಮಲ್ಲೇ ನಾವು ಅರ್ಥಶಾಸ್ತ್ರ ಮಾಡ್ಕೊತೀವಿ ಅಲ್ವಾ? ನೆಕ್ಸ್ಟ್ ಮೂರನೇದಾಗಿ, ಮೂರನೇದೋ ನಾಲ್ಕನೇದೋ ಯಾವುದೋ ಟಾಪಿಕ್ ಮರ್ತೋಯ್ತು, ಒಟ್ನಲ್ಲಿ ನೆಕ್ಸ್ಟು ಒಂದು ವಸ್ತುನ ತಗೊತೀವಿ. ಓ, ಇದು ರೇಟ್ ಕಮ್ಮಿ ಇದೆ, ಚೆನ್ನಾಗಿದೆ ಅಂತ ಹೇಳಿ ತಗೊತೀವಿ. ನಂಗೆ ಇದೊಂದು ಸಾಕಪ್ಪ ಅಂತ ಹೇಳಿ ತೊಗೊಂಡು ಸ್ವಲ್ಪ ಮುಂದೆ ಹೋಗ್ಬೇಕಾದ್ರೆ ಇನ್ನೊಂದು ವಸ್ತು ಕಾಣಿಸುತ್ತೆ. ಆವಾಗ ಅನಿಸುತ್ತೆ, ಓ ಇದು ಚೆನ್ನಾಗಿದೆ, ಇದನ್ನು ತೊಗೊಂಬಿಡ್ತೀನಿ, ಇನ್ನೇನು ಆಗಾಗ ಬರ್ತೀವ ಶಾಪಿಗೆ, ತಗೊಂಬಿಡೋಣ ಅಂತ ಹೇಳಿ ಇನ್ನೊಂದಷ್ಟು ಐಟಮ್ಸ್ನ ತೊಗೊತೀವಿ ಅಲ್ವಾ? ಆಮೇಲೆ ಪುನಃ ಹೋಗಿ ಒಂದು 10 ನಿಮಿಷ ಸುಮ್ಮನೆ ನಿಂತ್ಕೊತೀವಿ. ಬೇಡ ನೀವು ತಗೊಳ್ಳಿಯಪ್ಪ ಅಂತ ನಾವು ಯಾರ ಜೊತೇಲಿ ಹೋಗಿದರೆ ನೀವು ತಗೊಳ್ಳಿ ನನಗೇನು ಬೇಡ ಅಂತ ನಿಂತ್ಕೊತೀವಿ. ನಿಂತಿರ್ಬೇಕಾದ್ರೆ ಇನ್ನೊಂದು ವಸ್ತು ಕಾಣಿಸುತ್ತೆ, ಒಂದು ಬ್ಯಾಗೋ ಇಲ್ಲ ಸ್ಲಿಪ್ಪರೋ ಡ್ರೆಸ್ಸೋ ಹೇಗೆ ಮತ್ತೊಂದು ಏನೆಲ್ಲೋ ಕಾಣಿಸ್ತಾ ಇರುತ್ತೆ, ಬೆಡ್ಶೀಟು ಹಾಗೆ ಹೀಗೆ ಎಲ್ಲ ಕಾಣಿಸ್ಬೇಕಾದ್ರೆ ಅಲ್ಲೋಗಿ ನೋಡಿ, ಓ ಇದೊಂದು ಕಮ್ಮಿ ರೇಟ್ ಇದೆ ಅಲ್ವಾ, ಇದೊಂದು ತೊಗೊಂಬಿಡ್ತೀನಿ, ಹ್ಞೂ ಚೆನ್ನಾಗಿದೆ ಕ್ವಾಲಿಟಿ, ಅವತ್ತು ಆ ಶಾಪಲ್ಲಿ ನೋಡಿದೆಪ್ಪ ಅಲ್ಲಿ ಇದಕ್ಕಿಂತ ಜಾಸ್ತಿ ರೇಟ್ ಹೇಳಿದರು, ಇಲ್ಲಿ ಪರವಾಗಿಲ್ಲ ಅಂತ ಹೇಳಿ ಇನ್ನೊಂದಷ್ಟು ವಸ್ತುಗಳನ್ನ ತಗೊತೀವಿ. ಸಾಕು, ಇನ್ನೇನು ಬೇಡ ಅಂತ ಬರೋಷ್ಟ್ರೊಳಗೆ ಇನ್ನೊಂದೇನಾದರೂ ಒಂದು ನಮ್ಮ ಕಣ್ಣಿಗೆ ಒಂದು ಐಟಮ್ಸ್ ಕಾಣುತ್ತೆ. ಅಂದರೆ ಒಂದು ಶೋ ಪೀಸೋ, ಅಡುಗೆ ಮನೆಗೆ ಮಡಗೋ ಪಾತ್ರೆನೋ, ಹೀಗೆ ನಮಗೆ ಮೇಕಪ್ ಕಿಟ್ಟೋ ಯಾವುದೋ ಒಂದು ಕಾಣಿಸುತ್ತೆ. ಪುನಃ ಅಲ್ಲಿ ಅದೇ ಡಿಸಿಷನ್ ನಮ್ಮದು ಅಲ್ವಾ. ಹ್ಞೂ, ಅವತ್ತು ಆ ಶಾಪಲ್ಲಿ ಸಖತ್ ರೇಟ್ ಹೇಳಿದ್ರು, ಇಲ್ಲಿ ಕಮ್ಮಿ ಇದೆ, ಆ ಶಾಪ್ಗೆ ಹೋಲಿಸ್ಕೊಂಡ್ರೆ ಈ ಶಾಪಲ್ಲಿ ಎಷ್ಟೋ ಕಮ್ಮಿ ಇದೆ ಅಲ್ವಾ ಅಂತ ಅಂದ್ಕೊಂಡು ಮುಂದೆ ಬರಬೇಕಾದ್ರೆ ಇನ್ನೊಂದು ಸರಿ ಹೇಳ್ಕೊಂಬರ್ತೀವಿ ಜೊತೆಯಲ್ಲಿರೋರಿಗೆ, ಇನ್ನೊಂದು ಸರಿ ಬರಬೇಕು, ಇನ್ನೊಂದು ನಾಲ್ಕೈದು ವಸ್ತು ಬೇಕಿತ್ತು ನನಗೆ, ಅಂದರೆ ಇವಾಗ ತಗೊಳಕ್ಕಾಗಲ್ಲ, ನೆಕ್ಸ್ಟ್ ಟೈಮ್ ಬಂದಾಗ ತಗೊಳ್ಳೋಣ ಅಂತ ಅಂದ್ಕೊಂಡು ಮುಂದಕ್ಕೆ ಹೋಗ್ತೀವಿ ಅಲ್ವಾ. ಹೀಗೆ ಒಂದು ಶಾಪ್ ಒಳಗೆ ನುಗ್ಗಿದಾಗ ನಮ್ಮಲ್ಲೇ ನಮಗೆ ಹಲವಾರು ಥರ ಅಭಿಪ್ರಾಯಗಳು ಬರ್ತಾ ಇರುತ್ತೆ ಅಲ್ವಾ. ಈ ಥರ ನಿಮಗೆ ಯಾರಿಗಾದ್ರೂ ಅನಿಸಿದ್ಯಾ? ಯಾವ್ದಾದ್ರು ಶಾಪ್ ಒಳಗೆ ನುಗ್ಗಿದಾಗ ನಿಮ್ಮ ಮನಸ್ಸಲ್ಲಿ ಈ ಥರ ತರಾವರಿ ವಿಷಯಗಳು ಓಡಾಡಿದ್ಯಾ ಅಂತ ಹೇಳಿ ನೀವು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಅಂತ ಹೇಳುತ್ತಾ, ಇವತ್ತಿನ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಅಂತ ಹೇಳುತ್ತಾ ಫ್ರೆಂಡ್ಸ್, ಇವತ್ತಿನ ಈ ಮಿನಿ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care, bye bye friends.